डॉक्टर बाबा साहेब अम्बेडकर की जिंदाबाद, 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 जिंदाबाद। बोलो डॉक्टर बाबा साहेब अम्बेडकर की। बोलो डॉक्टर बाबा साहेब अम्बेडकर की। जब तक सूरज चांद रहेगा,
बाबा तेरा नाम रहेगा।
जब तक सूरज चांद रहेगा,
बाबा तेरा नाम रहेगा।
जब तक सूरज चांद रहेगा,
बाबा तेरा नाम रहेगा। जोर से बोलो, प्यार से बोलो।
जय भीम बोलो, जय भीम बोलो।
जोर से बोलो, प्यार से बोलो।
जय भीम बोलो, जय भीम बोलो।
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್.
ವೆಂಕಟೇಶ್ ಸಗ್ಬಾಲ್ ಅಂತ ನಾನು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಮಿತಿ ಸದಸ್ಯ. ಒಂದು ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ದಿನಾಂಕ 27/4/2025ರಂದು. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆ ಭೀಮೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನನ್ನ ವಿನಂತಿ.
ಸುವರ್ಣ ಸುರ್ಕೋಡ್, ವಕೀಲರು ಹಾಗೂ ಅಧ್ಯಕ್ಷರು, ಸುಲೋಚನಾ ಮಹಿಳಾ ಮತ್ತು ಮಕ್ಕಳ ಕ್ಷೇಮಾಭಿವೃದ್ಧಿ ಸಂಸ್ಥೆ. ನಾವು ಇಂದು ಧಾರವಾಡದಲ್ಲಿ 27/4/2025ರಂದು ನಮ್ಮ ವೆಂಕಟೇಶ್ ಸತ್ಬಾಲ್ ಅವರ ನೇತೃತ್ವದಲ್ಲಿ ಡಾಕ್ಟರ್ BR Ambedkar ಅವರ ಭೀಮೋತ್ಸವವನ್ನು ಆಚರಿಸುತ್ತಿದ್ದೇವೆ. ಭೀಮೋತ್ಸವವನ್ನು ಆಚರಿಸಲು ನಮ್ಮ ಎಲ್ಲ ಧಾರವಾಡದ ಮಹಿಳೆಯರು ಒಂದಾಗಿ ಒಗ್ಗೂಡಿ ಆಚರಿಸ್ತಾ ಇದ್ದೇವೆ.
I am M.M. Budan Khan, Karnataka State Muslim Employees Cultural Association President. We are going to celebrate Bhimotsava on 27th April of this month at 4 p.m. in Karpa Maidan. So we are all going to celebrate Bhimotsava with all communities. So please, my brothers and sisters, come and attend, give support to us. We are going to celebrating this function, the leadership of Venkatesh Sagbal.
ನಮಸ್ಕಾರ, ನನ್ನ ಹೆಸರು ಸಂಗೀತಾ ದೇವದಾಸ್ ಅಂತ ಹೇಳಿ ನವಶ್ರೀ ಕಲಾಚೇತನ ಅಧ್ಯಕ್ಷರಾಗಿದ್ದೇನೆ. ವೆಂಕಟೇಶ್ ಸಗ್ಬಾಲ್ ಅವರು ಒಂದು ಕಾರ್ಯಕ್ರಮ ನೇತೃತ್ವದಲ್ಲಿ ಭೀಮೋತ್ಸವ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಸಂಸ್ಥೆಯಿಂದ ಒಂದು 50 ತಂಡಗಳು, ಹುಬ್ಳಿ, ಧಾರವಾಡ ಎಲ್ಲ ತಂಡಗಳಿಂದ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಇದು ಭೀಮೋತ್ಸವ ಅಂದರೆ ಒಂದು ಹಬ್ಬ ಹಾಗೆ ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಯಾವ ಭೇದ ಭಾವ ಇಲ್ಲದೆ ಎಲ್ಲ ಜಾತಿಯ ಎಲ್ಲ ಜನಾಂಗದಿಂದ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಅವರ ಹಿಂಬಾಲ ಇದ್ದೇವೆ ಅಂಥೇಳಿ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋಣ ಅಂಥೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ರಾಜೇಶ್ ಕೋಟಣ್ಣವ್ರು ಅಂತೇಳಿ. ನಾನು ಮಾಜಿ ನಿಗಮ ಮಂಡಳಿ ಅಧ್ಯಕ್ಷ. ಇದೇ ದಿನಾಂಕ 27/4/2025ರಂದು ಧಾರವಾಡದ ಕಲಾಭವನದಲ್ಲಿ ಭೀಮೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಇದು ನಮ್ಮ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ, ಅವರ ಮುಖಂಡತ್ವದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತೇವೆ. ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ನನ್ನ ವಿನಂತಿ ಐತಿ.
ಸರೋಜಿನಿ ದೇವಮಾನ್ಯರಿ, ನಾನು ಸಮಾಜ ಸೇವಕಿ. ಡಾಕ್ಟರ್ BR Ambedkar ಅವರ ಭೀಮೋತ್ಸವವನ್ನು ಆಚರಿಸುತ್ತಿದ್ದಾರೆ. 27/4/2025ರಂದು ಭೀಮೋತ್ಸವಕ್ಕೆ ಎಲ್ಲರೂ ಬರ್ರಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ಸರ್, ಅರ್ಜುನ್ ಪತ್ರಣ್ಣವ್ರು ಅಂತೇಳಿ, ಜಿಲ್ಲಾ ಹಾಪ್ಕಾಮ್ಸ್ ಧಾರವಾಡ ಉಪಾಧ್ಯಕ್ಷರು. ಇದೇ ದಿನಾಂಕ 27/5/2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ನಿಮಿತ್ತವಾಗಿ ಈ ಕಾರ್ಯಕ್ರಮ ಆಯೋಜಿಸಿದವರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಹಾಗೂ ಅಹಿಂದ ನಾಯಕರಾದ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ ಏನು ಭೀಮೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಧಾರವಾಡ ಜಿಲ್ಲೆಯಂತ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿಸಿಕೊಳ್ತೇವೆ.
अस्सलाम वालेकुम रहमतुल्लाहि वबरकातुहू। जी, सब लोग से गुजारिश ये है कि 27/4/2025 4 बजे कड़पा मैदान में भीमोत्सव प्रोग्राम हो रहा है। ये प्रोग्राम जो है, ये जलसा जो है, वेंकटेश सगबाल के नेतृत्व में जो होगा, आप सब लोग इसमें आकर जमा हो जाओ, इसको कामयाबी बनाओ। सबको हमारे तरफ से शुक्रिया।
ಓಕೆ, ನಾನು ಮಹಾದೇವ್ ಕಾಂಬ್ಳೆ ಅಂತೇಳಿ ಧಾರವಾಡ ಜಿಲ್ಲಾ ಸಮತಾ ಸೈನಿಕ ದಳದ ಅಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ಇವತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ಯಾರು ಮಾಡಲಂಥ ಕಾರ್ಯಕ್ರಮ ಸನ್ಮಾನ್ಯ ವೆಂಕಟೇಶ್ ಸಗ್ಬಾಲ್ ಇವರು ನಮ್ಮ ಕರ್ನಾಟಕ ರಾಜ್ಯದ ಶೋಷಿತ ವರ್ಗಗಳ ಅಧ್ಯಕ್ಷರಾಗಿ ಒಂದು ಅಗದೇ ಒಂದು ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮವನ್ನು, ಭೀಮೋತ್ಸವ ಕಾರ್ಯಕ್ರಮವನ್ನು 27/4/2025ರಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲ ಈ ಏನು ಶೋಷಣೆಗಳಿಗೆ ಒಳಗಾದಂಥ ಜನಾಂಗದವರು ಅದರಲ್ಲ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಅವರ ಬೆನ್ನು ತಟ್ಟಿ ಅವರ ಹಿಂದೆ ನಾವು ನಿಂತುಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ.
ಧಾರವಾಡ ಜಿಲ್ಲೆಯ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಸನ್ಮಾನ್ಯ ಶ್ರೀ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ, ಅಹಿಂದ ನೇತೃತ್ವದಲ್ಲಿ ಅಂಬೇಡ್ಕರ್, ಡಾಕ್ಟರ್ BR Ambedkar ಭೀಮೋತ್ಸವ ಕಾರ್ಯಕ್ರಮವನ್ನು 27ನೇ ತಾರೀಕು ರಂದು ಆಚರಿಸಲಿದ್ದೇವೆ. ತಾವು ಎಲ್ಲ ಶೋಷಿತ ಸಮುದಾಯಗಳು ಈ ಸಂವಿಧಾನದ ಸಲುವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಾನು ಅಶೋಕ್ ದೊಡ್ಡಮನಿ ಅಂತೇಳಿ, ಧಾರವಾಡ ಜಿಲ್ಲಾ ಮಾದಿಗ ಸಮಾಜದ ಮುಖಂಡರು. ಇದೇ ದಿನಾಂಕ 27ರಂದು ನಡೆಯಲಿರುವ ಧಾರವಾಡದಲ್ಲಿ ಭೀಮೋತ್ಸವ ಕಾರ್ಯಕ್ರಮವನ್ನು ನಮ್ಮ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ವೆಂಕಟೇಶ್ ಸಗ್ಬಾಲ್ರವರ ನೇತೃತ್ವದಲ್ಲಿ ನಾವೆಲ್ಲರೂ ಧಾರವಾಡದಲ್ಲಿ ಭೀಮೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಿ, ಇವತ್ತ ನಮ್ಮ ಧಾರವಾಡ ಗ್ರಾಮಾಂತರ ಮತ್ತು ಎಲ್ಲ ಹಳ್ಳಿಗಳಿಂದ ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತರಬೇಕಂತ ಕೇಳ್ಕೊಳ್ತೇವೆ. ಮತ್ತು ಈ ಭೀಮೋತ್ಸವ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಸಂವಿಧಾನ ರಕ್ಷಣೆ ಮಾಡಬೇಕನ್ನುವಂಥ ಉದ್ದೇಶ. ಇವತ್ತ ಸಂವಿಧಾನ, ಪ್ರತಿಯೊಬ್ಬರಿಗೂ ಸಂವಿಧಾನದ ಅವಶ್ಯಕತೆ ಐತಿ. ಆ ಸಂವಿಧಾನವನ್ನ ನಾವು ರಕ್ಷಣೆ ಮಾಡುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇವೆ.